ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ದಿನ್ನೆ ಹೊಸಳ್ಳಿ ರಸ್ತೆಯಲ್ಲಿನ ಈದ್ಗಾ ಮೈದಾನದಲ್ಲಿ ಸೋಮವಾರ ಬೆಳಗ್ಗೆ ಸಹಸ್ರಾರು ಸಂಖ್ಯೆಯಲ್ಲಿ ಸಾಮೂಹಿಕ ಪ್ರಾರ್ಥನೆ ಮಾಡುವ ಮೂಲಕ ಮುಸ್ಲಿಂ ಸಮುದಾಯದವರು ರಂಜಾನ್ ಹಬ್ಬಕ್ಕೆ ತೆರೆ ಎಳೆದರು. ಕಳೆದ ಒಂದು ತಿಂಗಳಿಂದ ಉಪವಾಸದಿಂದ ವ್ರತಾಚರಣೆ ಮಾಡಿಕೊಂಡು ಬಂದ ಮುಸ್ಲಿಂ ಬಾಂಧವರು ಸೋಮವಾರ ಜಿಲ್ಲೆಯ ಜಿಲ್ಲಾ ಕೇಂದ್ರವೂ ಸೇರಿದಂತೆ ಜಿಲ್ಲೆಯಾದ್ಯಂತ ರಂಜಾನ್ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ಇಲ್ಲಿನ ನಗರಸಭೆ ಬಳಿಯ ಮಸ್ಜಿದಿಯಿಂದ ಮುಸಲ್ಮಾನ್ ಬಾಂಧವರು ಗಂಗಮ್ಮನಗುಡಿ ರಸ್ತೆ ಮೂಲಕ ಎಂಜಿ ರಸ್ತೆಗೆ ತೆರಳಿದರೆ, ಬಿಬಿ ರಸ್ತೆ ಮಸೀದಿ ಮುಸ್ಲಿಂ ಬಾಂಧವರು ಎಂಜಿ ರಸ್ತೆಗೆ ಜಮಾವಣೆಗೊಂಡ ಒಟ್ಟಿಗೆ ಮೆರವಣಿಗೆ ಸಾಗಿ ಸೂಸೆಪಾಳ್ಯ ರಸ್ತೆಯಲ್ಲಿನ ಈದ್ಗಾ ಮೈದಾನದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ಏಕಕಾಲದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ರಂಜಾನ್ ಹಬ್ಬದ ಕೊನೆ ದಿನವಾದ ಈದ್ ಉಲ್ ಫಿತರ್ ಹಬ್ಬವನ್ನು ರಾಜ್ಯ ಮೂನ್ ಕಮಿಟಿ ನಿರ್ದೇಶನದಂತೆ ಆಚರಣೆ ಮಾಡಿದರು. ಬೆಳಗ್ಗೆ ಈದ್ಗಾ ಮೈದಾನದಲ್ಲಿ ಧರ್ಮಗುರುವಿನ ನೇತೃತ್ವದಲ್ಲಿ ಜರುಗಿದ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ ಜನರು ಅಲ್ಲಾಹನನ್ನು ಸ್ಮರಿಸಿದರು. ಬಳಿಕ ಪರಸ್ಪರ ರಂಜಾನ್ ಶುಭಾಶಯ ವಿನಿಮಯ ಮಾಡಿಕೊಂಡರು. ಅಪಾರ ಸಂಖ್ಯೆಯಲ್ಲಿ ಹಿರಿಯರು ಮತ್ತು ನೂರಾರು ಮಕ್ಕಳು ರಂಜಾನ್ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಗಮನ ಸೆಳೆದರು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಮೂವತ್ತು ಗಂಟೆವರೆಗೂ ನಗರದ ಮಸೀದಿ ಹಾಗೂ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಮಾಡಿದರು. ಇದಕ್ಕೂ ಮುನ್ನ ನಗರದ ಬಿಬಿ ರಸ್ತೆಯಲ್ಲಿರುವ ಮಸ್ಜಿದ್ ಎ ಖುರ್ದ್ ಬಳಿಯಿಂದ ತೆರಳಿ ನಗರದ ಪ್ರಮುಖ ರಸ್ತೆಗಳಾದ ಬಜಾರ್ ರಸ್ತೆ, ಗಂಗಮ್ಮಗುಡಿ ರಸ್ತೆ ಮತ್ತು ಎಂಜಿ ರಸ್ತೆ ಮೂಲಕ ಈದ್ಗಾ ಮೈದಾನ ಸೇರಿ ಶ್ರದ್ಧಾಭಕ್ತಿಯಿಂದ ಸಾಮೂಹಿಕ ಪ್ರಾರ್ಥನೆ ಮಾಡಿದರು. ಮುಸ್ಲಿಂ ಬಾಂಧವರು ಒಂದು ತಿಂಗಳು ಉಪವಾಸ ಆಚರಿಸಿದ ಬಳಿಕ ಜಕಾತ್ ಫಿತ್ರದಾನ ಮಾಡಿದರು. ಶ್ವೇತವಸ್ತ್ರ ಧರಿಸಿ ಗುಂಪು ಗುಂಪಾಗಿ ಕಬರಸ್ಥಾನ ಹಾಗೂ ಮಸೀದಿಗಳತ್ತ ಬಂದ ಮುಸ್ಲಿಮರು ಮೊದಲು ಸಿಹಿ ಹಂಚಿ ಪರಸ್ಪರ ಆಲಿಂಗಿಸಿಕೊಂಡು ಶುಭಾಶಯ ವಿನಿಮಯ ಮಾಡಿಕೊಂಡರು. ನಂತರ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಈ ವೇಳೆ ಹೊಸ ಬಟ್ಟೆಗಳಲ್ಲಿ, ಸಾಂಪ್ರದಾಯಿಕ ಪೋಷಾಕುಗಳಲ್ಲಿ ಕಂಗೊಳಿಸುತ್ತಿದ್ದ ಮಕ್ಕಳು ಹಬ್ಬದ ಸಂಭ್ರಮವನ್ನು ಇನ್ನ ಸಾಂಪ್ರದಾಯಿಕ ಪೋಷಾಕುಗಳಲ್ಲಿ ಕಂಗೊಳಿಸುತ್ತಿದ್ದ ಮಕ್ಕಳು ಹಬ್ಬದ ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಸಿದರು.
मस्जिद में नमाज का इंतजाम किया गया है। मदीना मस्जिद के अंदर चले जाएं।
शुरू होने जा रही है। सभी हजरात अपनी सफ़ों को दुरुस्त रखें, कहीं बीच में खाली जगह न छोड़े, अपने मोबाइल फ़ोन को।
فرعون وثمود. الله أكبر، الله أكبر، الله أكبر، الله أكبر، الله أكبر، الله أكبر. عليكم ورحمة الله. السلام عليكم ورحمة الله.
الله أكبر، الله أكبر، ولله الحمد. الله أكبر، الله أكبر، لا إله إلا الله، الله الله عليه وسلم ولهم يومان يلعبون فيهما في الجاهلية، فقال رسول الله: قد أبدلكم الله بهما خيرا منهما يوم الأضحى ويوم الفطر. وقال فرض رسول الله صلى الله عليه وسلم زكاة الفطر صاعا من شعير على العبد والحر والذكر والأنثى والصغير والكبير من المسلمين، وأمر بهما أن تؤدى قبل خروج الناس إلى المصلى. وقال زكاة الفطر طهرا للصيام من اللغو والرفث وطعمة للمساكين، أو كما قال عليه الصلاة والتسليم. وقال تبارك وتعالى: مؤلفة قلوبهم وفي الرقاب والغارمين وفي سبيل الله وابن السبيل فريضة من الله.
ಭಗವಂತ ಒಳ್ಳೇದು ಮಾಡಲಿ, ರೈತರಿಗೆ ಒಳ್ಳೇದು ಮಾಡಲಿ, ವ್ಯಾಪಾರಸ್ಥರಿಗೆ ಒಳ್ಳೇದು ಮಾಡಲಿ. ಈ ಒಂದು ದೇಶದಲ್ಲಿರ್ತಕ್ಕಂಥ ಒಂದು ಭಯದ ವಾತಾವರಣ ಆ ಭಗವಂತ ಆದಷ್ಟು ಬೇಗ ದೂರ ಮಾಡಿ ಬರುವಂತ ವರ್ಷ ರಂಜಾನ್ ತಿಂಗಳಲ್ಲಿ ಬಹಳ ಸಂತೋಷದಿಂದ, ಧೈರ್ಯದಿಂದ.
रमजान के खुशी के मौके बार बार नसीब फरमाए, हमारे उम्रों में बरकत नसीब फरमाए। जो लोग रमजान में सेहत में एहतिकाफ किए, एहतिकाफ करके हमारे ऊपर आने वाले गुनाह को मिटा दिए, अल्लाह ताला सबके एहतिकाफ को कबूल फरमाए। आमीन। आखिर दावाना अल्हम्दुलिल्लाहि रब्बिल आलमीन। बारकल्लाह।
ತಿಂಗಳು ಕಠಿಣ ಉಪವಾಸ ಮಾಡಿ ಈ ದಿನ ಪವಿತ್ರ ರಂಜಾನ್ ಹಬ್ಬ ಆಚರಣೆ ಮಾಡ್ಕೊಂತಾ ಇದ್ದಾರೆ. ಭಗವಂತ ಪ್ರತಿಯೊಬ್ಬರಿಗೂ ಈ ನಮ್ಮ ದೇಶದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಇವೆರಡೂ ಆ ಭಗವಂತ ಕಲ್ಪಿಸ್ಕೊಡ್ಲಿ. ಸಮಯ ಕಾಲ ಯಾರ ಕೈಯಲ್ಲೂ ಇರಲ್ಲ. ನಾವು ಒಳ್ಳೇದ್ ಮಾಡಿದ್ರೆ ಒಳ್ಳೇದಾಗಿ ಉಳಿಯುತ್ತೆ, ಕೆಟ್ಟದ್ ಮಾಡಿದ್ರೆ ಇವತ್ತಲ್ಲ ನಾಳೆ ಅದು ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಈ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ರೈತರು ಮತ್ತು ವ್ಯಾಪಾರಸ್ಥರು ಎಲ್ಲರೂ ಕೂಡ ಚೆನ್ನಾಗಿರ್ಲಿಕ್ಕೆ ಅವರು ಕೂಡ ಈ ಒಂದು ಪವಿತ್ರ ಸ್ಥಾನದಲ್ಲಿ ಇವತ್ತು ಪ್ರೇಯರ್ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಅಶಾಂತಿ ದೂರವಾಗ್ಲಿ, ಒಳ್ಳೆ ಸಂತೋಷ ಬರ್ಲಿ, ಪ್ರತಿಯೊಬ್ಬರು ಬಾಳಲ್ಲಿ ಆ ಭಗವಂತ ಸಂತೋಷ ಕೊಡ್ಲಿ, ಅಲ್ಲಾಹು ಪ್ರತಿಯೊಬ್ಬರಿಗೂ ಒಳ್ಳೇದ್ ಮಾಡ್ಲಿ ಅಂತೇಳಿ ನಾನು ಈ ದಿನ ಎಲ್ಲರಿಗೂ ಮತ್ತೊಮ್ಮೆ ರಂಜಾನ್ ಹಬ್ಬದ ಶುಭಾಶಯಗಳು ಈ ದಿನ ಈದ್ಗಾ ಮೈದಾನದಲ್ಲಿ ಸಲ್ಲಿಸ್ತಾ ಇದ್ದೀನಿ.
ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು ಹಾಗೂ ಉಗಾದಿ ಹಬ್ಬದ ಶುಭಾಶಯಗಳು. ದೇಶದಲ್ಲಿ ಎಲ್ಲಾ ಧರ್ಮಗಳು ಒಂದೇ, ಆದ್ರೆ ಅವರವರ ಧರ್ಮದ ಪ್ರಕಾರ ಅವರು ನಾವು ಆ, ಈ ದೇಶದಲ್ಲಿ ಈ ಭೂಮಿ ಮೇಲೆ ಆಕಾಶದ ಮಧ್ಯದಲ್ಲಿ ನಾವು ಬದುಕ್ತಾ ಇದೀವಿ. ಆದ್ರೆ ನಾವು ಮಾಡ್ಕೊಳ್ತಾ ಇರೋದು ಧರ್ಮಗಳಷ್ಟೇ. ಈಗ ಉಗಾದಿ ಹಬ್ಬ ಇತ್ತು, ಬಹಳ ಮುಖ್ಯವಾದಂತ ಹಬ್ಬ ಹಿಂದೂ ಧರ್ಮದಲ್ಲಿ ಉಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ರು. ಅದೇ ರೀತಿ ಮುಸ್ಲಿಮಾನರಿಗೆ ರಂಜಾನ್ ಹಬ್ಬ ಬಹಳ ಮುಖ್ಯವಾದದ್ದು. ಈ ದಿನ ರಂಜಾನ್ ಹಬ್ಬವನ್ನ ನಾವು ಆಚರಣೆ ಮಾಡಿದ್ದೀವಿ. ಈ ರಂಜಾನ್ ಹಬ್ಬದ ಉದ್ದೇಶ ಏನು ಅಂತ ಹೇಳಿದ್ರೆ, ವರ್ಷದಲ್ಲಿ ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳಲ್ಲಿ ಒಂದು ತಿಂಗಳು ರಂಜಾನ್ ಹಬ್ಬದ ಪರವಾಗಿ ನಾವು ಉಪವಾಸ ಇದ್ದು, ಒಂದ್ ತಿಂಗಳು ಮೂವತ್ತು ದಿವಸ ಉಪವಾಸ ಇದ್ದು ಪ್ರಾರ್ಥನೆ ಮಾಡಿ ದೇವರ ದೇವರಿಗೆ ಈ ಇಲ್ಲಿ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಧರ್ಮದವರು ಒಂದೇ ಎಂಬ ಭಾವನೆಯಿಂದ ನಾವು ಪೂಜೆ ಮಾಡೋದು, ಧರ್ಮ ನಾವು ಪ್ರಾರ್ಥನೆ ಮಾಡೋದು. ಅದ್ರ ಜೊತೆಗೆ ಈ ಒಂದ್ ತಿಂಗಳು ಉಪವಾಸ ಇರೋ ಉದ್ದೇಶ ಏನಂತ ಹೇಳಿದ್ರೆ, ಬಡವರ ಕಷ್ಟ ಸುಖ ಅರ್ಥ ಮಾಡ್ಕೊಂಡು ಉಪವಾಸ ಇರೋವರ ಯಾವ ತರ ಇರ್ತಾರೆ ಅದು ನಮ್ಗೆ ಅನುಭವ ಆಗ್ಬೇಕು, ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕೂಡ ಉಪವಾಸ ಇರೋದು. ಈ ಒಂದ್ ತಿಂಗಳು ನಾವು ಹನ್ನೊಂದು ತಿಂಗಳಲ್ಲಿ ಏನ್ ಸಂಪಾದನೆ ಮಾಡಿರ್ತೀವಿ, ಅದು ಈ ಒಂದ್ ತಿಂಗಳಲ್ಲಿ ಎರಡೂವರೆ ಪರ್ಸೆಂಟ್ ಪ್ರಕಾರದಲ್ಲಿ ನಾವು ದಾನ ಮಾಡ್ಬೇಕು. ದಾನ ಮಾಡ್ಬೇಕು, ರಿಲೇಷನ್ಸ್ ಇರ್ಬೋದು, ಬೇರೆ ನಮ್ಮ ಮನೆ ಅಕ್ಕಪಕ್ಕದಿರ್ಬೋದು, ಎಲ್ಲರಿಗೂ ದಾನ ಮಾಡ್ಬೋದು. ಇದು ಮುಸ್ಲಿಂ ಧರ್ಮದವ್ರಿಗೇನೆ ದಾನ ಮಾಡ್ಬೇಕನ್ನೋದೇನಿಲ್ಲ. ಯಾರ್ಗ್ ಬೇಕಾಗಿದ್ರು ನಾವು ನಮ್ಮ ಎರಡೂವರೆ ಪರ್ಸೆಂಟ್ ನಲ್ಲಿ ಎಲ್ಲರಿಗೂ ನಾವು ದಾನ ಮಾಡೋದಕ್ಕೆ ನಮ್ಮ ಕುರಾನ್ ನಲ್ಲಿ ನಮ್ಗೆ ಅವಕಾಶ ಕೊಟ್ಟಿದೆ. ಅದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಉಪವಾಸ ಇದ್ದು ಈ ಒಂದು ಆ, ರಂಜಾನ್ ಹಬ್ಬ ಆಚರಣೆ ಮಾಡೋದಕ್ಕೆ ಈಗಾಗಿ ಬಂದಿದ್ದೀವಿ. ನಾನು ನಿಮ್ಗೆಲ್ಲರಿಗೂ ನನ್ನ ಈ ಕೃತಜ್ಞತೆ ಸಲ್ಲಿಸ್ತಾ ಈ ಎರಡು ಮಾತನ್ನ ಮುಗಿಸ್ತೀನಿ.
ಏನ್ ಪ್ರಾರ್ಥನೆ ಮಾಡಿದ್ರಿ ಸರ್?
ದೇಶದಲ್ಲಿ ಶಾಂತಿ ನೆಮ್ಮದಿ ಕೊಡ್ಲಿ ಭಗವಂತ, ನಾವೆಲ್ಲ ಒಂದೇ ಧರ್ಮದವರು, ಈ ಈ ದೇಶದಲ್ಲಿರುವವರು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿದ್ದೀವಿ.
ಬೆಳೆ
ಆ?
ಬೆಳೆ
ಎಲ್ಲ ಎಲ್ಲಾನು ಬೆಳೆ ಸಮೃದ್ಧಿ ಆಗ್ಲಿ, ಎಲ್ಲರಿಗೂ ಎಲ್ಲರಿಗೂ ರೈತರಿಗೂ ಒಳ್ಳೇದಾಗ್ಲಿ, ವ್ಯಾಪಾರಸ್ಥರಿಗೂ ಒಳ್ಳೇದಾಗ್ಲಿ, ಎಲ್ಲಾ ಧರ್ಮದವ್ರಿಗೂ ಒಳ್ಳೇದಾಗ್ಲಿ, ಅವರವರ ವೃತ್ತಿನಲ್ಲಿ ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದಾನೇ ನಾವೆಲ್ಲ ಪ್ರಾರ್ಥನೆ ಮಾಡಿದ್ದೇವೆ. ಇದರಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದೇ ಉದ್ದೇಶದಿಂದಾನೇ ನಾವು ಮಾತಾಡಿ ಇಲ್ಲಿ ಪ್ರಾರ್ಥನೆ ಮಾಡಿದ್ವಿ ಸರ್.
ತಮ್ಮ ಹೆಸರು?
ಮಹಮ್ಮದ್ ದಾವೂದ್ ಅಂತ.
ಸರ್, ಈ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಚಿಕ್ಕಬಳ್ಳಾಪುರದ ಎಷ್ಟು ಜನ ಮುಸ್ಲಿಂ ಬಾಂಧವರು ಇಲ್ಲಿ ಸೇರಿದ್ರು ಸರ್?
ಇಲ್ಲಿ ಸುಮಾರು ಕಡಿಮೆ ಅಂದ್ರೂ ಕೂಡ ಇವತ್ತು ಒಂದು ಹತ್ತು ಸಾವಿರ ಜನ ಸೇರಿದ್ದಾರೆ. ಹತ್ತು ಸಾವಿರ ಹತ್ತು ಸಾವಿರ ಜನ ಸೇರಿದ್ದಾರೆ.